ಹಾಂ, ವೆರಿ ಗುಡ್. ಹಾಂ, ತಗ, ಸಾಕು ತಗ. ಅಷ್ಟೇ ಅಷ್ಟೇ ಅಷ್ಟೇ. ಹಾಂ, ಇನ್ನೊಂದು ಆಯಮ್ಮನ ಕಳಿಸ್ತೀನಿ. ಫೈರೋಜ್ ಫೈರೋಜ್ ಅಲ್ಲ.
ಬರ್ತೈತಣ್ಣ ಫೋನ್.
ಹ್ಞೂ,
ಸೈನ್ ಎಲ್ಲಿ ಹಾಕೋರು ಎಲ್ಲರೂ?
ತಗ. ನಿಂದ ಹೆಸರೇನಮ್ಮ? ಥರ್ಡ್ ಪ್ರೈಸ್ ಅಲ್ಲ ನಿಂದು? ಇಲ್ಲ, ಹುಷಾರಾಗಿ. ಇಲ್ಲ ಇಲ್ಲ, ಆಯ್ತಾ? ಅಕೌಂಟ್ ನಂಬರ್ ಕೊಟ್ಟಿಯಾ?
ಸೈನ್ ನೋಡಿ ಎಷ್ಟು ಚೆನ್ನಾಗಿ ಹಾಸ್ಕೊಂತೀರ. ತಲೆ ಬೇಡ, ಎಲ್ಲ ಹಾಕಿ ಸೈನ್. ಯಾರು ವೇಸ್ಟ್ ನೀವು ಆಶಾ ವರ್ಕರ್ ಆಗಿರೋದು.
ಇಲ್ಲಿ ಎಲ್ಲರದ್ದು ಆಯ್ತಾರಮ್ಮ?
ಹೆಸರು ಬರ್ದು ಹುದ್ದೆ ಬರ್ದು ಸೈನ್ ಹಾಕ್ರಿ ಅಂತ ಇಲ್ಲಿ ಹಾಕೊಟ್ಟಾರ ಅವರು.
ಎಲ್ಲರದ್ದು ಮಾಡ್ಸಿದ್ಯಾ?
ಆ ಕಡೆ ಕಿತ್ಕೊಂಡು ತಗೊಂಡೋಗಿ.
ಸೈನ್ ಹಾಕ್ಸ್ಕೊಳೋದು ಗೊತ್ತಿಲ್ಲಲ್ರಿ.
ನಿತ್ಯಂ ನಿತ್ಯಂ ಜಪೋ ಜಪೋ ವಿಘ್ನ ವಿನಾಶಕ ವಿದ್ಯಾದಾಯಕ ವೀರ ಗಣಪತಿ ಭಜೋ ಭಜೋ. ಏ ಆಂಜನೇಯ ಏ ರಾಮದೂತ ಶ್ರೀರಾಮ ಭಕ್ತ ನಮೋ ನಮೋ. ಮಾರುತಿರಾಯ ಮಹಾನುಭಾವ ಅತಿ ಬಲವಂತ ನಮೋ ನಮೋ.
ಇಷ್ಟೇ ನೋಡು ಮತ್ತೆ
ಇನ್ನ ಬರೆಯೋದ್ರಾಗೆ ಅವರು ಬರೀತಾರೆ.
ಎಷ್ಟೊತ್ತು ಮಾಡ್ತೀರಮ್ಮ? ಸಾಹೇಬ್ರೆ, ಬಿಸಿಲು ಜಾಸ್ತಿ ಐತೆ.
ಹ್ಮ್
ಹ್ಮ್ ಅಲ್ಲ ಅಲ್ಲ ಹೋಗೋದೇನೇನು ಆಯ್ತು. ಈಗ ಪ್ರೈಸಸ್ ಹೇಳ್ಬಿಟ್ಟು ಹೋಗ್ಬಿಡೋಣ, ಸಾಕು ಮಾಡೋಣ.
ಇಷ್ಟ ಮುಗೀತು ಅನೌನ್ಸ್ ಮಾಡೋದು.
ಪಾಪ ಭಾಳ ಹೊತ್ತು ಬೇಡ, ಎಲ್ಲ ಬಿಸಿಲಿದೆ ಅಲ್ಲ, ಜಾಸ್ತಿ ಹೊತ್ತು ನಾವು ಕಾಯ್ಸಕ್ ಇಷ್ಟ. ಈ ದಿನ ಆರೋಗ್ಯವಂತ ಶಿಶು ಪ್ರದರ್ಶನ ಕಾರ್ಯಕ್ರಮದಡಿಯಲ್ಲಿ ಪ್ರಥಮ ಬಹುಮಾನ ಮತ್ತು ದ್ವಿತೀಯ ಬಹುಮಾನ ಹಾಗೂ ತೃತೀಯ ಬಹುಮಾನ ಯಾರ್ಯಾರಿಗೆ ಬಂದಿದೆ ಅಂತ ಹೇಳ್ತೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳಂಗಿಲ್ಲ. ಯಾಕಂದ್ರೆ ಇಲ್ಲಿ ಮೇಡಮ್ ಅವರು ಫಸ್ಟ್ ಗುರುತಿಸ್ಬಿಟ್ಟು ಮಕ್ಕಳನ್ನ, ಸೊ ಮತ್ತೆ ಇದು ಲಸಿಕೆ, ತೂಕ, ಆಮೇಲೆ ಫ್ಯಾಮಿಲಿ ಪ್ಲಾನಿಂಗ್, ಕುಟುಂಬ ಕಲ್ಯಾಣ ಯೋಜನೆ ಅಳವಡಿಸಿರ್ತಕ್ಕಂಥ ಆ ಕುಟುಂಬವನ್ನ ಇದ್ ಮಾಡ್ಬಿಟ್ಟು ಗುರುತಿಸಿದ್ದಾರೆ. ಸೊ ಅದರಲ್ಲಿ ಪ್ರಥಮ ಬಹುಮಾನ ಯಾರಿಗೆ? ಫಸ್ಟ್ ಇದು ಮೌನಿಕಾ ವೈಫ್ ಆಫ್ ಪ್ರದೀಪ್ ಪ್ರದೀಪ್ ಕುಮಾರ್. ಇವರು ಹತ್ತುವರೆ ಕೆಜಿ ತೂಕ ಇದೆ, ಪ್ರಥಮ ಬಹುಮಾನ. ಹ್ಮ್ ಮತ್ತೆ ಪಿ ಒ ಆಪರೇಷನ್ ಆಗಿದೆ, ಹಂಗಾಗಿ ಅವರಿಗೆ ಪ್ರಥಮ ಬಹುಮಾನ ಮುನ್ನೂರು ರೂಪಾಯಿ. ಕ್ಲಾಪ್ ಹಾಕಿ ಅವರಿಗೆ. ಹ್ಮ್ ಆಮೇಲೆ ದ್ವಿತೀಯ ಬಹುಮಾನ ಫಾಜಿಯಾ ಫೈರೋಜ್ ಅವರು, ತೂಕ ಬಂದ್ಬಿಟ್ಟು ಮಗು ಎಂಟು ಒಂಬೈನೂರು ಇದೆ. ಸೊ ಸಿ ಸಿ ಅಳವಡಿಸ್ಕೊಂಡಿದ್ದಾರೆ, ಹಂಗಾಗಿ ಅವರಿಗೆ ದ್ವಿತೀಯ ಬಹುಮಾನ ಬಂದಿದೆ, ಇನ್ನೂರು ರೂಪಾಯಿ ದ್ವಿತೀಯ ಬಹುಮಾನ. ಮೂರನೇ ಬಹುಮಾನ ಬಂದ್ಬಿಟ್ಟು ನಾಗಶ್ರೀ ಶಿವಕುಮಾರ್, ಎಂಟೂವರೆ ತೂಕ, ಇವರು ಛಾಯಾ ಮಾತ್ರ ಅಳವಡಿಸ್ಕೊಂಡಿದ್ದಾರೆ, ಹಂಗಾಗಿ ಇವರಿಗೆ ತೃತೀಯ ಬಹುಮಾನ ಬಂದಿದೆ. ಓಕೆ, ಎಲ್ರಿಗೂ thank you, ಧನ್ಯವಾದಗಳು.
ಅಲ್ಲೇ ಮೇಲೆ ಕುತ್ಕೋ ಚೇರ್ ಮೇಲೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ Baraguru ಗ್ರಾಮದಲ್ಲಿ ಆ, ಮೂರು ಅಂಗನವಾಡಿಗಳ ಕೇಂದ್ರಗಳ ವತಿಯಿಂದ ಮತ್ತು ಆರೋಗ್ಯ ಇಲಾಖೆಯಿಂದ ಆರೋಗ್ಯವಂತ ಶಿಶು ಪ್ರದರ್ಶನ ಏರ್ಪಡಿಸಿದ್ದೀವಿ. ವರ್ಷಕ್ಕೊಂದ್ಸರಿ ಇದನ್ನ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಇದು ಈ ಸರಿ ಬೇಗ ಇಟ್ಕೊಂಡಿರೋದ್ರಿಂದ ಅರ್ಜೆಂಟ್ ಅಂದ್ರು, ಲಾಸ್ಟ್ ವೀಕ್ ಅಂದ್ರು, ಅದಕ್ಕೆ ನಾವು ಬೇಗ ತಯಾರು ಮಾಡ್ಕೊಂಡಿರೋದಕ್ಕೆ ನೆನ್ನೆಲ್ಲ ತೂಕ ಹಾಕಕ್ ಹೇಳಿದ್ವಿ, ಮಕ್ಕಳಿಗೆಲ್ಲ ತೂಕ ಹಾಕೊಂಡಿದ್ದಾರೆ. ಈ ಪ್ರದರ್ಶನ ಆರು ತಿಂಗಳಿಂದ ಒಂದ್ ವರ್ಷದ ಮಕ್ಕಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಆ, ಐದು ತಿಂಗಳಿಗೂ ಬರಲ್ಲ, ವರ್ಷ ತುಂಬಿದ್ಮೇಲೂ ಬರೋದಿಲ್ಲ. ಆರು ತಿಂಗಳಿಂದ ಒಂದು ವರ್ಷ. ಆ ಒಂದು ವರ್ಷದ ಆರು ತಿಂಗಳ ಒಂದು ವರ್ಷದಲ್ಲಿ ಆ, ಮಕ್ಕಳಿಗೆ ತೂಕ ಹಾಕ್ಬೇಕು. ಫಸ್ಟ್ ನಾವು ತೂಕ ಹಾಕಿದಾಗ ಮಗು ಹೆಚ್ಚಿನ ತೂಕ ಬರಬೇಕು. ಮತ್ತೆ ತಾಯಂದಿರು ಯಾವ್ದಾದ್ರು ಒಂದು ಕುಟುಂಬ ಕಲ್ಯಾಣ ಆ, ವಿಧಾನ ಅನುಸರಿಸಿರ್ಬೇಕು. ತಾತ್ಕಾಲಿಕವಾಗಿ ಇಲ್ಲಾಂದ್ರೆ ಪರ್ಮನೆಂಟ್ ಈ ತರ ಮತ್ತೆ ಟೆಂಪ್ರವರಿ ವಿಧಾನ ಯಾವ್ದಾನ ಒಂದು ಆ ಪರ್.
ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಯಾರ್ದಪ್ಪ?
ಪ್ರಥಮ ಬಹುಮಾನ,
ಈ ಕಡೆ ತಿರ್ಗ್ಸಮ್ಮ ಒಂಚೂರು.
ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಬಂದ್ಬಿಟ್ಟು.